ಹೊಲದಲ್ಲಿದ್ದ ಶೆಡ್ಗೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ್ದಾರೆ. ಇಬ್ಬರು ಸಜೀವ ದಹನ ಆಗಿದ್ದಾರೆ, ಮೂವರು ಪಾರಾಗಿದ್ದಾರೆ. ಘಟನೆಯಲ್ಲಿ ಇಬ್ಬರು ಮಹಿಳೆಯರು ದಹನ ಆಗಿದ್ದಾರೆ. ಬೆಳಗಲಿ ವ್ಯಾಪ್ತಿಯ ಹೊಲದ ಒಂದರಲ್ಲಿ ನಡೆದ ಘಟನೆ ಇದು. ಜಮೀನಿನಲ್ಲಿ ನಡೆದಿರೋ ಘಟನೆ ಇದು. ಬಾಗಲಕೋಟೆ ಜಿಲ್ಲೆಯ ಬೆಳಗಲಿ ವ್ಯಾಪ್ತಿಯ ಹೊಲ ದಸ್ತಗಿರಸಾಬ ಪೆಂಡಾರಿ ಅನ್ನುವವರ ಒಂದು ಜಮೀನು ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ್ದಾರೆ. ಸ್ಥಳಕ್ಕೆ ಮುಧೋಳ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ದಸ್ತಗೀರ್ ಸಾಬ್ ಮೌಲಾ ಸಾಬ್ ಪೆಂಡಾರಿ ಅನ್ನುವರ ಕುಟುಂಬ ಇದು. ಶೆಡ್ನಲ್ಲಿ ಐದು ಜನ ನಿದ್ರೆಯಲ್ಲಿದ್ದರು. ಈ ಸಂದರ್ಭದಲ್ಲಿ ಈ ಕುಕೃತ್ಯವನ್ನ ಎಸಗಿದ್ದಾರೆ. ಜಮೀನಿನಲ್ಲಿದ್ದಂತಹ ಶೆಡ್ಗೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ್ದಾರೆ. ಇಬ್ಬರು ಸಜೀವ ದಹನ ಆಗಿದ್ದಾರೆ, ಮೂರು ಜನ ಪಾರಾಗಿದ್ದಾರೆ. ಘಟನೆಯಲ್ಲಿ ಇಬ್ಬರು ಮಹಿಳೆಯರು ದಹನ ಆಗಿದ್ದಾರೆ. ಬೆಳಗಲಿ ವ್ಯಾಪ್ತಿಯ ಜಮೀನೊಂದರಲ್ಲಿ ನಡೆದಿರೋ ಘಟನೆ ಇದು. ಬಾಗಲಕೋಟೆ ಜಿಲ್ಲೆಯ ಬೆಳಗಲಿ ವ್ಯಾಪ್ತಿಯ ಜಮೀನಿದು. ದಸ್ತಗೀರ ಸಾಬ್ ಪೆಂಡಾರಿ ಅನ್ನುವರ ಮನೆ ಮೇಲೆ ಈ ರೀತಿಯಾಗಿ ದಾಳಿ ನಡೆಸಿದ್ದಾರೆ ದುಷ್ಕರ್ಮಿಗಳು. ಪೆಟ್ರೋಲ್ ಹಾಕಿ ಶೆಡ್ಗೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಐದು ಜನ ಇದ್ರು ನಿದ್ರೆಯಲ್ಲಿ, ಸುಖ ನಿದ್ರೆಯಲ್ಲಿದ್ದಂಥವ್ರಿಗೆ ಯಮಧರ್ಮರಾಜ ಎದುರು ಬಂದು ನಿಂತಂತಾಯಿತು. ದುಷ್ಕರ್ಮಿಗಳು ಯಾರು ಈ ಕೃತ್ಯವನ್ನ ಎಸಗಿದ್ದಾರೆ? ಇಂಥವ್ರ ಮೇಲೆ ಯಾಕಿಂತಹ ಕೋಪ? ಮಗಳು ಶಾಬಾನಾ ಪೆಂಡಾರಿ ಇಪ್ಪತ್ತಾರು ವರ್ಷ, ಪತ್ನಿ ಜಯಾ ಬನಬಿ ಪೆಂಡಾರಿ ಐವತ್ತು ವರ್ಷ ಮೃತ ದುರ್ದೈವಿಗಳಾಗಿದ್ದಾರೆ. ದಸ್ತಗೀರ್ ಸುಬಾನಾ ಅನ್ನುವರಿಗೆ ಗಾಯಗಳಾಗಿದೆ, ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಮೊಮ್ಮಗ ಸಿದ್ದಿಕ್ ಈ ಒಂದು ಘಟನೆಯಿಂದ ಪಾರಾಗಿದ್ದಾರೆ. ನೋಡಿ, ಮಗಳು ಹೆಂಡತಿ ಕಣ್ಣು ಮುಂದೆನೆ ಸಜೀವ ದಹನ ಆದರೂ ಕೂಡ ಏನು ಮಾಡೋದಕ್ಕಾಗಲೇ ಇಲ್ಲ ಅನ್ನೋ ಪರಿಸ್ಥಿತಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸೋಮಶೇಖರ್, ನಿಜಕ್ಕೂ ಹೃದಯ ವಿದ್ರಾವಕ ಘಟನೆ, ನೋಡ್ ನೋಡ್ತಾ ಇದ್ದಂತೆ ಸಜೀವ ದಹನ ಆಗಿದ್ದಾರೆ. ಏನ್ ಕಾರಣ, ಯಾರು, ಏನು ಎತ್ತ ಅನ್ನೋದು ಗೊತ್ತಾಗಿದೆಯಾ? ಡೀಟೇಲ್ಸ್ ನೋಡೋದಾದ್ರೆ. ಎಸ್ ಸೋಮಶೇಖರ್, ಏನ್ ಏನಾಯ್ತು, ಏನ್ ಕಾರಣಕ್ಕೆ ಬೆಂಕಿ ಹಚ್ಚಿದ್ದಾರೆ, ಯಾರು ಅನ್ನುವಂಥ ಏನಾದ್ರೂ ಅನುಮಾನ ವ್ಯಕ್ತವಾಗಿದೆಯಾ?
ಸದ್ಯಕ್ಕೆ ಸದ್ಯಕ್ಕೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಹಲಿಂಗಪುರದ ಸಮೀಪ ಇರುವಂತಹ ಬೆಳಗಲಿ ಎನ್ನುವ ಒಂದು ಒಂದು ಗ್ರಾಮದ ಸಮೀಪವಿರುವ ಹೊಲಗದ್ದೆಯಲ್ಲಿ ನಡೆದಿರುವಂತಹ ಈ ಒಂದು ಮನಕಲುವ ಕಲಕಲ ಕಲಕುವಂತ ದುರ್ಘಟನೆ ಅಂತ ಹೇಳ್ಬೋದು. ಇದು ನಿಜವಾಗ್ಲೂ ಯಾರು ಮಾಡಿದ್ರು ಎನ್ನುವ ಆರೋಪಿಗಳ ಬಗ್ಗೆ ಸದ್ಯಕ್ಕೆ ಯಾವುದೇ ರೀತಿಯ ಮಾಹಿತಿ ಇನ್ನೂ ಗೊತ್ತಾಗಿಲ್ಲ. ಯಾಕಂದ್ರೆ ಸ್ಥಳಕ್ಕೆ ಈಗ ಪೊಲೀಸರು ದೌಡಾಯಿಸಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರ್ನಾಥ್ ರೆಡ್ಡಿ ಸ್ವತಃ ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಅದು ಕೂಡ ತಡರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮೂರು ಗಂಟೆ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ಜರುಗಿರುವಂತದ್ದು. ಯಾರು ಆರೋಪಿಗಳನ್ನೋದು ಸದ್ಯಕ್ಕೆ ಮಾತ್ರ ಗೊತ್ತಾಗಿಲ್ಲ. ಆದ್ರೆ ಇವರನ್ನ ಸುಟ್ಟು ಹಾಕಿರುವ ರೀತಿ ಮಾತ್ರ ತೀವ್ರ ಅವ ಅಮಾನುಷವಾದಂತದ್ದು. ಅದರಲ್ಲೂ ಕೂಡ ಮಹಲಿಂಗಪುರದ ಬೆಳಗಲಿ ಗ್ರಾಮದ ಹೊರವಲಯದಲ್ಲಿ ಒಂದು ಶೆಡ್ ನಲ್ಲಿ ಈ ಐವರು ಜನ ವಾಸವಾಗಿರ್ತಾರೆ. ಶೆಡ್ ನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಐವರ ಪೈಕಿ ಇಬ್ಬರು ಮಹಿಳೆಯರಿಗೆ ಬೆಂಕಿ ತಾಗಿ ಅವರು ಸಾವನ್ನಪ್ಪಿರುವಂತದ್ದು. ದುಷ್ಕರ್ಮಿಗಳು ಒಂದು ನೂರು ಲೀಟರ್ ಸಾಮರ್ಥ್ಯದ ಒಂದು ಸಿಂಟ್ಯಾಕ್ಸ್ ನಲ್ಲಿ ಪೆಟ್ರೋಲ್ ಅನ್ನ ತುಂಬಿ ಎರಡು ಎಚ್ ಪಿ ಸಾಮರ್ಥ್ಯದ ಮೋಟಾರ್ ನಿಂದ ಇಡೀ ಗುಡಿಸಲಿಗೆ ಪೆಟ್ರೋಲ್ ಅನ್ನ ಸಿಂಪಡಿಸಿದ್ದಾರೆ. ಹೀಗಾಗಿ ಬೆಂಕಿ ಗೀರಿದ ನಂತರ ಅಥವಾ ಬೆಂಕಿ ಹಚ್ಚಿದ ನಂತರ ಇಮಿಡಿಯೇಟ್ ಆಗಿ ಪೂರ್ಣ ಗುಡಿಸಲಿಗೆ ಆವರಿಸಿಕೊಂಡಿರುವಂತದ್ದು. ಅದರಲ್ಲಿ ಎಚ್ಚೆತ್ತುಕೊಂಡಂತಹ ದಸ್ಗೀರ್ ಸಾಬ್ ಉಳಿದವರನ್ನ ಉಳಿಸಲು ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ಆ ಇಂತಹ ಸಂದರ್ಭದಲ್ಲಿ ಆ ಮೂವರು ಅಂದ್ರೆ ದಸ್ಗೀರ್ ಸಾಬ್ ಮತ್ತು ಆತನ ಮೊಮ್ಮಗ ಮತ್ತು ಮಗ ಮಾತ್ರ ಬದುಕಿ ಹೊರಬಂದಿರುವಂತದ್ದು. ಮೃತರನ್ನ ದಸ್ಗೀರ್ ಸಾಬ್ ಅವರ ಪತ್ನಿ ಮತ್ತು ಮಗಳಂತೂ ಗುರುತಿಸಲಾಗಿದೆ. ಇಪ್ಪತ್ತಾರು ವರ್ಷದ ಮಗಳು ಶಬಾನಾ ಮತ್ತು ಐವತ್ತು ವರ್ಷದ ಜೈನಬಿ ಪೆಂಡಾರಿ ಇವರು ತೀರಿ ಹೋದಂತದ್ದು. ಹೀಗಾಗಿ ಉಳಿದಂತಹ ಮೂರು ಜನ ದಸ್ಕೀರ್ ಸಾಬ್ ಹಾಗೂ ಅವರ ಮಗ ಸುಭಾನ್ ಮತ್ತು ಸಿದ್ದಿಕ್ ಎನ್ನುವ ಮೊಮ್ಮಗ ಮಾತ್ರ ಬದುಕಿ ಉಳಿದಿರ ಉಳಿದಿರುವಂತದ್ದು. ದಸ್ಕೀರ್ ಸಾಬ್ಗೂ ಗಾಯಗಳಾಗಿವೆ, ಅವರ ಮಗ ಸಬಾನ್ ಶಬಾನ್ಗೂ ಕೂಡ ಗಾಯಗಳಾಗಿರುವಂತದ್ದು. ಹೀಗಾಗಿ ಅವರನ್ನ ಸ್ಥಳೀಯ ಮಹಾಲಿಂಗಪುರದ ಪೊಲೀಸ್ ಠಾಣೆಯಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಆದ್ರೆ ಆರೋಪಿಗಳು ಯಾರೆನ್ನುವುದನ್ನ ಪತ್ತೆ ಮಾಡುವುದಕ್ಕಾಗಿ ಈಗ ಸ್ಥಳಕ್ಕೆ ಪೊಲೀಸ್ ಇಲಾಖೆ ದೌಡಾಯಿಸಿದೆ. ಶ್ವಾನದಳ ಕೂಡ ಹೋಗಿರುವಂತದ್ದು. ಶೋಧನೆ ಕಾರ್ಯ ಮುಂದುವರೆದಿದೆ.
ಸೋಮಶೇಖರ್, ದಾಯಾದಿಗಳು ಅಥವಾ ಸಂಬಂಧಿಕರಿಂದ ಏನಾದರೂ ಗಲಾಟೆ ಆಗಿತ್ತಂತ? ಅದ್ರ ಜೊತೆಗೆ ಇವ್ರು ಯಾಕೆ ಜಮೀನಲ್ಲಿರೋ ಶೆಡ್ನಲ್ಲಿ ವಾಸ ಆಗಿದ್ರು? ಅಂದ್ರೆ ಎಷ್ಟು ದಿನದಿಂದ ಇಲ್ಲೇ ಇದ್ರು ಅವರು? ಈ ಬಗ್ಗೆ ನೋಡೋದಾದ್ರೆ
ಅಂದ್ರೆ ಎರಡೂವರೆ ಎಕರೆ ಜಮೀನು ಇರುವಂತದ್ದು. ಎರಡೂವರೆ ಎಕರೆ ಜಮೀನಿನಲ್ಲಿ ಇವರು ಉಳುಮೆಯನ್ನ ಮಾಡಿ ತಮ್ಮ ಜೀವನವನ್ನ ಸಾಗಿಸ್ತಾರೆ. ಈ ಭಾಗದಲ್ಲಿ ರೈತಾಪಿ ಕುಟುಂಬ ವರ್ಗದವರೇನಿರ್ತಾರೆ, ಜಮೀನಿನಲ್ಲಿಯೇ ಶೆಡ್ ಶೆಡ್ಗಳನ್ನ ಹಾಕಿಕೊಂಡು ಅಥವಾ ಗುಡಿಸಲನ್ನು ಹಾಕಿಕೊಂಡು ಉಳುಮೆಯನ್ನ ಮಾಡಿಕೊಂಡು ಜಮೀನಿನಲ್ಲೇ ವಾಸ ಮಾಡ್ತಾರೆ. ಯಾವುದಾದ್ರೂ ಸಾಮಗ್ರಿಗಳ ಅವಶ್ಯಕತೆ ಬಿದ್ದಾಗ ಮಾತ್ರ ಪಟ್ಟಣದತ್ತ ಮುಖ ಮಾಡ್ತಾರೆ. ಹೀಗಾಗಿ ಇವರು ಕೂಡ ಸಹಜವಾಗಿ ರೈತಾಪಿ ಕುಟುಂಬವಾಗಿರುವುದರಿಂದ ಹೊಲ ಹೊಲ ಹೊಲದಲ್ಲಿಯೇ ಶೆಡ್ ಹಾಕಿಕೊಂಡು ವಾಸವನ್ನ ಮಾಡ್ತಾ ಇದ್ರು. ಯಾವುದೋ ಒಂದು ಹಳೆ ದ್ವೇಷದ ಹಿನ್ನೆಲೆಯಲ್ಲಿಯೇ ಈ ಒಂದು ಘಟನೆ ಜರುಗಿರಬಹುದು ಅಂದಾಜಿಸಲಾಗ್ತಾ ಇದೆ. ನಿಖರವಾಗಿ ಯಾವ ಕಾರಣಕ್ಕಾಗಿ ಯಾವ ಆರೋಪಿಗಳು ಯಾರವರು ಎನ್ನುವುದು ಮಾತ್ರ ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಆದ್ರೆ ಅವರು ನಡೆಸಿದಂತಹ ಈ ಘಟನೆ ಏನಿದೆ, ಪೆಟ್ರೋಲ್ ಅನ್ನ ಸುರಿದು ಬೆಂಕಿ ಹಚ್ಚುವಷ್ಟರ ಮಟ್ಟಿಗೆ ದ್ವೇಷವನ್ನ ನೋಡಿದ್ರೆ ಇದು ಯಾವುದೋ ಒಂದು ಹಳೆ ದ್ವೇಷ ಇರಬಹುದು ಎಂದು ಶಂಕಿಸಲಾಗ್ತಾ ಇರುವಂತದ್ದು.
ಓಕೆ, ಧನ್ಯವಾದ ಸೋಮಶೇಖರ್ ಡೀಟೇಲ್ಸ್ಗಾಗಿ. ಸುಖ ನಿದ್ರೆಯಲ್ಲಿದ್ದವರು ನೋಡಿ ಸಾವಿಗೆ ಈಡಾಗಿದ್ದಾರೆ. ಇಬ್ಬರು ತಾಯಿ ಮಗಳು ಇಬ್ಬರೂ ಕೂಡ ಸಾವಿಗೀಡಾಗಿದ್ದಾರೆ. ಪತ್ನಿ ಮತ್ತು ಮಗಳನ್ನ ಕಳೆದುಕೊಂಡಂತಹ ಆ ವ್ಯಕ್ತಿ ಕಣ್ಣು ಮುಂದೆನೆ ತನ್ನ ಪತ್ನಿ ಸ್ವಂತ ಮಗಳು ಸಾವಿಗೀಡಾಗ್ತಾ ಇದ್ರು. ಏನೂ ಮಾಡೋದಕ್ಕಾಗಲೇ ಇಲ್ಲ. ಯಾರು ಈ ಕುಕೃತ್ಯವನ್ನು ಎಸಗಿದ್ದಾರೆ, ಯಾರಾದರೂ ಶತ್ರುಗಳಿದ್ರ, ಗಲಾಟೆ ಆಗಿತ್ತಾ ಅನ್ನುವಂತಹ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಯಾಕಂತಂದ್ರೆ ಬದುಕುಳಿದಿದ್ದಾರೆ ಸದ್ಯಕ್ಕೆ ತಾತ ಮತ್ತು ಮೊಮ್ಮಗ. ಸೊ ಇವರಿಂದ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ.
ಈಗ ಸ್ವಲ್ಪ ಸಸ್ಪೆಕ್ಟ್ ಇದೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.